ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿದೆ, ಯಾವ ದೇವರ ಆಶೀರ್ವಾದ ಇದೆ, ಏಂಜಲ್ ಕಡೆಯಿಂದ ಏನು guidance ಇದೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಏಂಜಲ್ ಕಡೆಯಿಂದ ಏನು ಗೈಡ್ ಸಾರಿ ಯೂನಿ ಯೂನಿವರ್ಸ್ ಕಡೆಯಿಂದ, ಅಂದರೆ ನಿಮ್ಮ ದೇವರ ಕಡೆಯಿಂದ ಏನು ಬೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಈ ಮಂತಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಮಹೇಶ್ವರ ಅವರ ಬ್ಲೆಸ್ಸಿಂಗ್ಸ್ ಇದೆ. ಅಂದರೆ ನಿಮ್ಮ ಈ ಈ ಮಂತಲ್ಲಿ ಒಂದು ರೀತಿಯಲ್ಲಿ ಪೀಸ್ ಆಗಿ ಇರ್ತೀರಾ, ಆ ಒಂದು ಕಾಮ್ ಡೌನಲ್ಲಿ ಇರ್ತೀರಾ, ಅಂದರೆ ಶಾಂತವಾಗಿ ಇರೋ ಪ್ರಯತ್ನಗಳನ್ನು ಮಾಡ್ತೀರಾ. ಅದಕ್ಕೆ ಆ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು ಈಶ್ವರ ಕಡೆಯಿಂದ. ನೀಲಕಂಠ ದೇವರ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಇರುತ್ತೆ. ಬ್ಲೆಸ್ಸಿಂಗ್ ಆಫ್ ನಿಮ್ಮ ಏನು ಜಾಬ್ ಇದೆ, ಆ ಜಾಬ್ ನೀವು ಏನೇ ಅಂದ್ಕೊಂಡಿದ್ರಿ, ನಿಮ್ಮ ಜಾಬ್ ಆಗಿರ್ಬೋದು, ಇಲ್ಲಿ ಆ ಜಾಬ್ ಸಿಗುವಂಥ ಚಾನ್ಸಸ್ ಇದೆ ಅಂತ ಕೂಡ ಬಂದಿದೆ. ಒಂದು ಆಪರ್ಚುನಿಟಿ ನಿಮಗೆ ಸಿಗುವಂಥದ್ದು ಕೂಡ ಇದೆ. ಜಾಬ್ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರಿಗೆ, ನನಗೆ ಈ ಜಾಬಿನ ಬಗ್ಗೆ ಆ ಜಾಬಿನ ಬಗ್ಗೆ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಏನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರುವಂಥ ಜಾಬ್ ನಿಮಗೆ ಸಿಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ಯಾರೆಲ್ಲ ಕೆಲಸ ಇಲ್ಲದೆ ಕಷ್ಟಪಡ್ತಾ ಇದ್ದೀರಾ, ಕೆಲಸ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಗೆ ಈ ಮಂತಲ್ಲಿ ಜಾಬ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಆಪರ್ಚುನಿಟಿಗಳು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ, ಹೇಗಿದೆ? ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು. Thank you.
The high priestess ಬಂದಿದ್ದಾರೆ. ಅಂದರೆ ಸ್ಪಿರಿಚುವಲಿ ಫೀಮೇಲ್ ಬಗ್ಗೆ ಏನೋ ತುಂಬ ಯೋಚನೆ ಮಾಡ್ತಾ ಇರ್ಬೋದು ನೀವು. ಒಂದು ಅಡ್ವೈಸ್ ಕೂಡ ಕೊಡುವಂಥದ್ದು, ತಗೊಳ್ಳುವಂಥದ್ದು ಕೂಡ ಇರ್ಬೋದು. ತುಂಬ ಇಲ್ಲಿ ನಿಮ್ಮ ತುಂಬ ಜವಾಬ್ದಾರಿಗಳು ಜಾಸ್ತಿ ಆಗಿರ್ಬೋದು ನಿಮಗೆ. ಒಂದು ಪರ್ಫೆಕ್ಟಿಂಗ್ ಟೈಮ್ ನಿಮಗೆ ಸಿಗ್ತಾ ಇಲ್ಲ. ಅಂದರೆ ನಿಮ್ಮ ಜವಾಬ್ದಾರಿಗಳು ಎಷ್ಟೇ ಇದ್ರೂ ಕೂಡ ನೀವು ಸ್ಟ್ರಾಂಗಾಗಿ ಇದೇ ಕೆಲಸ ಆಗಬೇಕು, ಇದೇ ಬೇಕು ಅಂತ ಚೂಸ್ ಮಾಡ್ಕೊಂಡಿರುವಂಥದ್ದು ಕೂಡ ಇದೆ. ಮತ್ತು ತುಂಬ ಇಲ್ಲಿ ಸ್ಟ್ರಾಂಗ್ ಆಗಿರುವಂಥವ್ರಾಗಿರ್ಬೋದು. ಇಲ್ಲಿ ನೀವು ತುಂಬ ಸ್ಟ್ರಾಂಗ್ ಪರ್ಸನ್, ತುಂಬ ಯೋಚನೆಗಳನ್ನು ಮಾಡುವಂಥವ್ರು, ತುಂಬ ಐಡಿಯಾ ಇರುವಂಥವ್ರಾಗಿರ್ತೀರ ಈ ಮಂತಲ್ಲಿ. ಎಷ್ಟೇ ಸ್ಟ್ರಾಂಗಾಗಿ ಎಷ್ಟೇ ಒಂದು ಜವಾಬ್ದಾರಿಗಳು ಜಾಸ್ತಿ ಆದ್ರೂ ಕೂಡ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರುವಂಥದ್ದು, ನಿಮ್ಮ ಪಾರ್ಟ್ನರ್ ವಿಚಾರವಾಗಿ ಯೋಚನೆ ಮಾಡ್ತಾ ಇರುವಂಥದ್ದು. ಮತ್ತು ಇಲ್ಲಿ ಒಂದು ನಿಮ್ಮ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ರಿನ್ಯೂನಿಯನ್ ಕನೆಕ್ಷನ್ ಕೂಡ ಆಗುವಂಥದ್ದು ಇದೆ. ಒಂದು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಈ ವರ್ಷದಲ್ಲಿ ಕೂಡ, ಸಾರಿ, ಈ ಮಂತಲ್ಲೂ ಕೂಡ ನೀವು ಚೆನ್ನಾಗಿರ್ತೀರ. ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ ಸಾರಿ ರಿಲೇಷನ್ಶಿಪ್ ಆಗಿರ್ಬೋದು, ಇವ್ರ ಜೊತೆ ತುಂಬ ಚೆನ್ನಾಗಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಹೊಸ ಪ್ರಯತ್ನಗಳನ್ನು ಮಾಡ್ತೀರಾ, ಅಂದರೆ ಕೆಲಸದ ವಿಚಾರವಾಗಿ ಹೊಸ ಪ್ರಯತ್ನಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಪ್ರಮೋಷನ್ ಕೂಡ ಸಿಗುತ್ತೆ ನಿಮಗೆ, ಮನಿ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಹೊಸ ಜಾಬ್ ಕೂಡ ಸಿಗುತ್ತೆ ನಿಮಗೆ ಅಂತ ಕೂಡ ಬಂದಿರುವಂಥದ್ದು. ಈ ಮಂತಲ್ಲಿ ಹೊಸದಾಗಿ ಏನೋ ಪ್ಲ್ಯಾನ್ ಮಾಡ್ತೀರಾ, ಒಂದು ಯೂನಿವರ್ಸ್ ಕಡೆಯಿಂದನೂ ಕೂಡ ನಿಮಗೆ ಸಿಗ್ಬೋದು. ಹೊಸದಾಗಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತಾಯಿ ಬಗ್ಗೆ ಯೋಚನೆ ಮಾಡುವಂಥದ್ದು, ಮದರ್ ಅವರು ಅವ್ರ ಜೀವನದಲ್ಲಿ ಅವ್ರ ಮಾತುಗಳನ್ನು ಕೇಳಿ ಸಜೆಷನ್ನ ತಗೊಳ್ಳಿ. ನೀವು ಏನೇ ಒಂದು ಹೊಸ ಬಿಸ್ನೆಸ್ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ಏನೇ ಸ್ಟ್ರಗಲ್ ಪಡ್ತಾ ಇದ್ರೂ ಕೂಡ ಒಂದಿಷ್ಟು ಅಂದರೆ ತಾಯಿ ಜಾಗದಲ್ಲಿ ಯಾರಿದ್ದಾರೆ, ಅವ್ರ ಜಾಗದಲ್ಲಿ ಯಾರಿದ್ದಾರೆ, ನಿಮ್ಮ ತಾಯಿ ಜಾಗದಲ್ಲಿ ಯಾರು ನಿಂತಿದ್ದಾರೆ ನಿಮಗೆ, ಅವ್ರ ಮಾತನ್ನು ಕೇಳಿ ಮುಂದುವರಿರಿ ಅಂತ ಕೂಡ ಬಂದಿದೆ. ಸಕ್ಸಸ್ ಕೂಡ ಬರ್ತಾ ಇರುವಂಥದ್ದು. ನೀವೇನು ಕಷ್ಟಪಟ್ಟಿದ್ದೀರಾ ಅದಕ್ಕೊಂದು ಒಳ್ಳೆ ರೀತಿಯ ಪ್ರತಿಫಲಗಳು ನಿಮಗೆ ಸಿಗ್ತಾ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಟ್ರಾವೆಲಿಂಗ್ ಬಂದಿರುವಂಥದ್ದು, ಟ್ರಾವೆಲ್ ಮಾಡ್ತೀರಾ ಫ್ಯಾಮಿಲಿ ಜೊತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ, ಒಂದು ಗುಡ್ ಟೈಮ್ ಬರುವಂಥದ್ದು. ಟ್ರಾವೆಲಿಂಗ್ ಮುಖಾಂತರ ನಿಮ್ಗೆ ಏನೋ ಒಂದು ಲಾಭಗಳು ಆಗುವಂಥದ್ದು. ಪ್ರಯಾಣಗಳನ್ನು ಮಾಡ್ತೀರಾ, ತುಂಬ ಇಲ್ಲಿ ಪ್ರಯಾಣಗಳಾಗುವಂಥ, ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಕನ್ಫ್ಯೂಷನ್ಸ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ನಿಮಗೆ ಸಮಸ್ಯೆಗಳಾಗುವಂಥದ್ದು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತೀರಾ, ಈ ವಿಚ ಪ್ರೀತಿ ವಿಚಾರವಾಗಿ ಏನೋ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಇಲ್ಲಿ ಕನ್ಫ್ಯೂಷನ್ಸು ಕೆಲ ಜಾಬ್ ವಿಚಾರ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಮನೆ ವಿಚಾರವಾಗಿ, ಮತ್ತು ಒಂದು ಮಂಕ್ ರೀತಿಯಲ್ಲಿ ಸುಮ್ಮನೆ ಸೈಲೆಂಟಾಗಿ ಈ ಮಂತಲ್ಲಿ ಇದ್ಬಿಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ನ್ಯೂ ಡೈರೆಕ್ಷನ್ ತಗೊಳ್ಳೋದಾ ಬೇಡವಾ, ಒಂದು ಕನ್ಫ್ಯೂಷನ್ಸ್ ತುಂಬ ಎಲ್ಲ ವಿಚಾರದಲ್ಲೂ ಕನ್ಫ್ಯೂಷನ್ಸಲ್ಲೇ ನೀವು ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಒಂದು ಟೆಸ್ಟಿಂಗ್ ಟೈಮ್ ನಿಮಗೆ ಇದು ಅಂತ ಕೂಡ ಬಂದಿರುವಂಥದ್ದು. ಈ ಟೈಮ್ ನಿಮಗೆ ಟೆಸ್ಟ್ ಮಾಡ್ತಾ ಇದೆ, ಹುಷಾರಾಗಿರಿ ಅಂತ ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಈ ಮಂತ್ ನಿಮಗೆ ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಮತ್ತು ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಇಲ್ಲಿ ಯಾರೋ ಪ್ರೀತಿ ವಿಚಾರದಲ್ಲಿ ಎಂಡ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಅಂದರೆ ಎಂಡ್ ಆಗುತ್ತೆ ಪ್ರೀತಿ ವಿಚಾರ, ಕನ್ಫ್ಯೂಷನ್ ವಿಚಾರಗಳು ಏನೇನಿತ್ತು ಸದ್ಯಕ್ಕೆ ಕ್ಲಿಯರ್ ಆಗಿ ಅದನ್ನ ಏನು ಮಾಡಬೇಕು, ಎಂಡ್ ಮಾಡ್ಕೊಳ್ಬೇಕಾ ಅಂತ ಒಂದು ಡಿಸೈಡನ್ನು ನೀವು ಮಾಡ್ಬೋದು. ಫೈನಾನ್ಷಿಯಲ್ ವಿಚಾರವಾಗಿ ತುಂಬ ಸ್ಟ್ರಗಲ್ ಪಡ್ತಾ ಇದ್ದಾರೆ. ನಿಮ್ಮ ಫ್ಯಾಮಿಲಿಯವರಿಂದ ನಿಮಗೆ ಹೆಲ್ತ್ ವಿಚಾರವಾಗಿ ಆಗಿರ್ಬೋದು, ಒಂದು ಲಾಸ್ ಏನು ವರಿ ಮಾಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿರುವಂಥ ಜಾಗದ ವಿಚಾರವಾಗಿ ಏನೋ ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ಸಮಸ್ಯೆಗಳಾಗಿದೆ, ಅದ್ರ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಗೆ ಆಲ್ರೆಡಿ ಅದು ಗೊತ್ತಿರ್ಬೋದು, ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಫೋಕಸ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಲೋನ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಲೋನು ಕೂಡ ಕಟ್ತೀರಾ ಅಂತ ಬಂದಿರುವಂಥದ್ದು. ಒಂದು ನಿಧಾನ, ಏನೋ ಒಂದು ಕೆಲಸದಲ್ಲಿ ಒಂದು ಸ್ವಲ್ಪ ಅಡೆತಡೆಗಳು ನಿಧಾನಗಳು ಆಗುವಂಥದ್ದು ಇದೆ. ಒಂದಿಷ್ಟು ಕರ್ಮಗಳು ರಿಟರ್ನ್ಸ್ ಇದೆ, ಹಂಗಾಗಿ ಒಂದಿಷ್ಟು ಸಫರ್ ಪಡ್ತಾ ಇರ್ಬೋದು, ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಏಂಜಲ್ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಏಂಜಲ್ ಏನು ಗೈಡೆನ್ಸನ್ನು ಕೊಡ್ತೀರಾ ನೀವು ಸೆಪ್ಟೆಂಬರ್ ತಿಂಗಳಲ್ಲಿ? ಸೆಪ್ಟೆಂಬರ್ ತಿಂಗಳಲ್ಲಿ ಏನು guidance ಕೊಡ್ತೀರಾ? ತುಂಬ ಕಾರ್ಡ್ಸ್. ರಿಮೈನ್ ಪಾಸಿಟಿವ್. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಹಾಗಾಗಿ ದಯವಿಟ್ಟು ಇಲ್ಲೂ ಅದೇ ಬಂದಿದ್ದು, ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಪಾಸಿಟಿವ್ ಆಗಿ ಇರಿ ಅಂತ ಬಂದಿರುವಂಥದ್ದು. ಒಂದು ನ್ಯೂ ಡೈರೆಕ್ಷನನ್ನು ತಗೊಳ್ಳಿ, ನಿಮಗೆ ಬೇಡ ಸರಿ ಹೋಗ್ತಾ ಇಲ್ಲ ಅಂದರೆ ಒಂದು ನ್ಯೂ ಡೈರೆಕ್ಷನನ್ನು ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಎಸ್ ಅಂತ ಕೂಡ ಬಂದಿರುವಂಥದ್ದು. ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಸರಿಯಾಗಿ ರೀ ಸರಿಯಾಗಿರೋ ರೀತಿಯಲ್ಲಿ ರೀಕನ್ಸಿಡರ್ ಮಾಡಿಕೊಂಡು ಮುಂದುವರಿರಿ. ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ, ದೇವರ ಆಶೀರ್ವಾದನ ತಗೊಂಡು ಮುಂದುವರಿರಿ ಅಂತ ಬಂದಿರುವಂಥದ್ದು. ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಕೂಡ ಬಂದಿದೆ. ನಂಬಿಕೆನ ಇಟ್ಕೊಳ್ಳಿ, ಕೆಲವೊಂದು ವಿಚಾರಗಳಲ್ಲಿ ನಂಬಿಕೆನ ಇಟ್ಕೊಂಡು ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.